ಹಾಯ್ ಗೆಳೆಯರೇ, ನಾನು ಸೀಮಾ, ಒಂದು ಸಿಟಿಯಲ್ಲಿ ಕೆಲಸ ಮಾಡುತ್ತಿರುವೆ. ನನ್ನ ಜೀವನದಲ್ಲಿ ಅನಿರೀಕ್ಷಿತವಾಗಿ ನಡೆದ ಒಂದು ಘಟನೆಯನ್ನು ನಿಮಗೆ ಹೇಳಲು ಇಚ್ಛಿಸುತ್ತೇನೆ. ಇಪ್ಪತ್ತನೇ ವಯಸ್ಸಿಗೆ ನನಗೆ ಕಲ್ಯಾಣವಾಯಿತು ಮತ್ತು ಒಂದು ವರ್ಷದೊಳಗೆ ಸಂತಾನ ಫಲವೂ ಸಿಕ್ಕಿತು. ನನ್ನ ಯಜಮಾನ ಇರುವವರೆಗೆ ಎಲ್ಲವೂ ಸರಿಯಾಗಿ ನಡೆಯುತ್ತಿತ್ತು. ಆದರೆ ಒಂದು ದಿನ ಅವರು ಅಪಘಾತದಲ್ಲಿ ತೀರಿಕೊಂಡರು. ಅದೃಷ್ಟವಶಾತ್ ಅವರ ನೌಕರಿಯು ನನಗೆ ದೊರಕಿತು, ಆದರೆ ಅವರ ಮನೆಯ ಸಂಪೂರ್ಣ ಜವಾಬ್ದಾರಿ ನನ್ನ ಮೇಲಾಯಿತು. ಮತ್ತೊಮ್ಮೆ ಕಲ್ಯಾಣವಾಗುವುದು ನನಗೆ ಕಷ್ಟವೆನಿಸಿತು. ಹೀಗೆ ಒಂದು ವರ್ಷ ಕಳೆಯಿತು. ಎಲ್ಲವೂ ಸರಿಯಾಗಿದೆ ಎಂದುಕೊಳ್ಳುವ ಹೊತ್ತಿಗೆ ನನ್ನ ಯಜಮಾನರ ಪಾಲಕರೂ ಕೂಡ ನನ್ನನ್ನು ಬಿಟ್ಟು ಬಿಟ್ಟರು. ಅಲ್ಲಿಗೆ ನಾನು ಒಬ್ಬಂಟಿಯಾಗಿ ಬಿಟ್ಟೆ. ದಿಕ್ಕು ತೋಚದ ಸ್ಥಿತಿಯಲ್ಲಿದ್ದರೂ ಜೀವನದ ದೋಣಿಯನ್ನು ಸಾಗಿಸುವ ಧೈರ್ಯ ಮಾಡಿಕೊಂಡೆ. ನನ್ನ ಯಜಮಾನರ ಮೇಲಿನ ಪ್ರೀತಿ ಕಾರಣ ನಾನು ಒಬ್ಬಂಟಿಯಾಗಿಯೇ ಇರುವುದು ನಿರ್ಧರಿಸಿದೆ. ಹೀಗೆ ಆರು ವರ್ಷಗಳು ಕಳೆದು ಹೋಯಿತು. ಆದರೆ ನಾನು ಎಷ್ಟು ಒಬ್ಬಂಟಿಯಾಗಿ ಇರಲು ಯತ್ನಿಸಿದರೂ ಮನಸ್ಸು ಸುಮ್ಮನಾಗುತ್ತಿರಲಿಲ್ಲ. ಆಗಾಗ ಬೇಸರಗೊಂಡಾಗ ನಾನು ಬೇರೇನೂ ಮಾಡಲು ಸಾಧ್ಯವಿಲ್ಲದ ಸ್ಥಿತಿಯಲ್ಲಿ ಹಸಿವು ತಾಳಲಾಗದಿದ್ದಾಗ ದೇವರು ಕೊಟ್ಟ ಕೈಯಿಂದ ವಾಂತಿ ಮಾಡಿಕೊಳ್ಳುವವರೆಗೆ ಆ ಕೆಲಸ ಮಾಡಿಕೊಂಡು ಸುಮ್ಮನಾಗುತ್ತಾ ಇರುತ್ತಿದ್ದೆ. ಪ್ರತಿದಿನ ತಣ್ಣೀರನ್ನು ಮೈಮೇಲೆ ಸುರಿದುಕೊಂಡು ಶೀತವಾಗಿಸಿಕೊಳ್ಳುತ್ತಿದ್ದೆ. ಆದರೆ ಇವು ಪ್ರಕೃತಿ ನಿಯಮಕ್ಕೆ ವಿರುದ್ಧವಾಗಿದ್ದರಿಂದ ಹೆಚ್ಚು ಕಾಲ ಸಹಾಯವಾಗಲಿಲ್ಲ. ಇದನ್ನೆಲ್ಲ ಮರೆತು ನಾನು ನನ್ನ ಜೀವನವನ್ನು ಮುಂದೆ ಸಾಗಿಸಲು ಪ್ರಯತ್ನಿಸುತ್ತಿದ್ದೆ. ಈ ಸಂದರ್ಭದಲ್ಲಿ ನನ್ನ ಹಳೆಯ ಆಫೀಸ್ನಲ್ಲಿ ಕೆಲಸ ಮಾಡುತ್ತಿದ್ದ ಸಹೋದ್ಯೋಗಿಯೊಬ್ಬರ ಮಗನಿಗೆ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಪ್ರವೇಶ ದೊರಕಿತು. ಅವನು ಹಾಸ್ಟೆಲ್ ಅರ್ಜಿ ಸಲ್ಲಿಸಿದ್ದರೂ ಪಟ್ಟಿಯಲ್ಲಿ ಹೆಸರಿರಲಿಲ್ಲ. ಅವರ ಕುಟುಂಬ ನನ್ನ ಪರಿಚಯವಾಗಿದ್ದ ಕಾರಣ ಕೆಲವು ದಿನಗಳ ಕಾಲ ನನ್ನ ಮನೆಯಲ್ಲಿ ಉಳಿಯಲು ನನ್ನನ್ನು ಕೇಳಿದರು. ಹಾಸ್ಟೆಲ್ ಸಿಕ್ಕ ಬಳಿಕ ಹೋಗುತ್ತಾನೆ ಎಂದು ಭರವಸೆ ನೀಡಿದರು. ನಾನು ಒಪ್ಪಿಕೊಂಡೆ, ಏಕೆಂದರೆ ಅವನು ನನಗೆ ಬಾಲ್ಯದಿಂದಲೂ ಪರಿಚಿತನಾಗಿದ್ದ. ಅವನು ನನ್ನ ಮನೆಯಲ್ಲಿ ಉಳಿಯಲು ಬಂದನು. ಮೊದಲ ದಿನವೇ ಅವನನ್ನು ನೋಡಿ ನನಗೆ ಗಾಬರಿ ಆಯಿತು. ಅವನು ಬೆಳೆದು ದೊಡ್ಡವನಾಗಿದ್ದ. ಅವನನ್ನು ನೋಡಿದ ಕೂಡಲೇ ನನ್ನ ಮನಸ್ಸಿನಲ್ಲಿ ಬೇರೆ ವಿಚಾರಗಳು ಬಂದರೂ ಆತ ನನ್ನ ಸ್ನೇಹಿತೆಯ ಮಗ ಎಂದು ನಾನು ಸುಮ್ಮನಾಗಿ ಬಿಟ್ಟೆ. ನಾವು ಮನೆಯಲ್ಲಿಬ್ಬರೇ ಇರುತ್ತಿದ್ದೇವೆ. ನಾನು ಅಡುಗೆ ಮಾಡಿ ನನ್ನ ಕೆಲಸಕ್ಕೆ ಹೋಗುತ್ತಿದ್ದೆ. ಅವನು ಊಟ ಮಾಡಿ ಕಾಲೇಜಿಗೆ ಹೋಗಿ ಬರುವನು. ನಾನು ಬಂದ ಮೇಲೆ ಚಹಾ ಮಾಡಿ ಕೊಟ್ಟರೆ ಅವನು ಓದಿಕೊಳ್ಳುತ್ತಿದ್ದ. ಆಗಾಗ ಸ್ವಲ್ಪ ಟಿವಿ ನೋಡುತ್ತಾ ಹರಟಿಸುತ್ತಿದ್ದೆವು. ಹೀಗೆ ದಿನಗಳು ಸಾಗಿದಂತೆ ನಮ್ಮ ಸ್ನೇಹ ಬೆಳೆಯಿತು. ಹದಿನೈದು ದಿನಗಳ ಬಳಿಕವೂ ಅವನಿಗೆ ಹಾಸ್ಟೆಲ್ ಸಿಗಲಿಲ್ಲ. ಹೀಗಾಗಿ ಅವನು ನನ್ನ ಮನೆಯಲ್ಲಿ ಉಳಿಯಲು ನಿರ್ಧರಿಸಲಾಯಿತು. ನಮ್ಮಿಬ್ಬರ ನಡುವೆ ಹತ್ತಿರದ ಸಂಪರ್ಕ ಬೆಳೆತೊಡಗಿತು. ವಾಸ್ತವವಾಗಿ ಶಾಪಿಂಗ್ ಹೋದಾಗ, ಅಡುಗೆ ಮಾಡುವಾಗ, ಊಟ ಮಾಡುವಾಗ ಪರಸ್ಪರ ಮೈ ಸೋಕುತ್ತಿತ್ತು. ಅವನು ನಮ್ಮ ಮನೆಯ ಸದಸ್ಯನಂತೆ ಎನಿಸತೊಡಗಿದನು. ಮೊದಲು ಅವನ ಕೋಣೆಗೆ ಹೋಗಬೇಕಾದರೆ ಅಥವಾ ಅವನು ನನ್ನ ಕೋಣೆಗೆ ಬರಬೇಕಾದರೆ ಬಾಗಿಲು ತಟ್ಟಿ ಒಳಗೆ ಹೋಗುತ್ತಿದ್ದೆವು. ಆದರೆ ಈಗ ಪರಿಸ್ಥಿತಿ ಬದಲಾಗಿದೆ. ನೇರವಾಗಿ ಬಂದು ಹೋಗುತ್ತಿದ್ದೆವು. ಹೀಗೆ ಒಂದು ದಿನ ಕಸ ಗುಡಿಸಲು.
ಹೋದಾಗ ಅಲ್ಲಿ ನೋಡಿದ್ದನ್ನು ನನಗೆ ನಂಬಲು ಆಗಲಿಲ್ಲ. ಅವನು ಬಿದ್ದಿದ್ದರೂ ಸಹಿತ ಎಲ್ಲವೂ ಅಸ್ತವ್ಯಸ್ತವಾಗಿ ಹೊರಗೆ ಬಂದು ಇನ್ನೊಬ್ಬ ಬೆಳಿಗ್ಗೆ ಎದ್ದು ಕುಣಿಯುತ್ತಿದ್ದ ಆ ದೃಶ್ಯವನ್ನು ಕಂಡು ನನಗೆ ಏನು ಮಾಡಬೇಕೆಂದು ತಿಳಿಯದೆ ಭಯವಾಗಿ ಕೂಡಲೇ ಅಲ್ಲಿಂದ ಹೊರಗೆ ಬಂದುಬಿಟ್ಟೆ. ಭಯದಿಂದ ಹೃದಯ ವೇಗವಾಗಿ ಬಡಿದುಕೊಳ್ಳತೊಡಗಿತ್ತು. ಕೂಡಲೇ ಹಾಲಿನಲ್ಲಿದ್ದ ಸೋಫಾದ ಮೇಲೆ ಬಂದು ಕುಳಿತುಕೊಂಡೆ. ಹೀಗೆ ಕುಳಿತಾಗ ಕಣ್ಣು ಮುಚ್ಚಿದರೆ ಅದೇ ದೃಶ್ಯ ಕಾಣುತ್ತಿತ್ತು. ಏನು ಮಾಡಬೇಕೆಂದು ಆ ಕಡೆಗೆ ಈ ಕಡೆಗೆ ನೋಡಿ ಅದನ್ನು ಮರೆಯಲು ಯತ್ನಿಸಿದೆ. ಆದರೆ ನಿಧಾನವಾಗಿ ಮನಸ್ಸಿನ ಆಳದಲ್ಲಿ ಹುದುಗಿ ಹೋಗಿದ್ದ ಅನೇಕ ಕನಸುಗಳಿಗೆ ಜೀವ ಬಂದಂತೆ ಆಗತೊಡಗಿತ್ತು. ಮತ್ತೆ ಹೋಗಿ ನೋಡಬೇಕೆಂಬ ಮನಸ್ಸಾಗುತ್ತಿತ್ತು. ಆದರೆ ಮತ್ತೊಂದೆಡೆ ಭಯವೂ ಆಗುತ್ತಿತ್ತು. ಕೂಡಲೇ ಅಲ್ಲಿ ಇಟ್ಟಿದ್ದ ನೀರು ಕುಡಿದು ಸುಮ್ಮನಾದೆ. ಆಗ ನನಗೆ ನೆನಪಾಗಿದ್ದು ನನ್ನ ಯಜಮಾನ ಬಂದ ಹೊಸತರಲ್ಲಿ ಎಲ್ಲೆಂದರಲ್ಲಿ ನಿಲ್ಲಿಸಿ ಡ್ಯಾನ್ಸ್ ಮಾಡಿದ ಎಲ್ಲಾ ಘಟನೆಗಳು ನನ್ನ ಕಣ್ಣ ಮುಂದೆ ಬಂದವು. ಕೂಡಲೇ ಏನು ಮಾಡಬೇಕೆಂದು ಗೊತ್ತಾಗದೆ ಒಳಹೋಗಿ ಮೈಮೇಲೆ ತಣ್ಣೀರು ಸುರಿದುಕೊಂಡು ನನ್ನ ಕೋಣೆಗೆ ಹೋದೆ. ಆದರೆ ಮನಸ್ಸಿನ ಜ್ವಾಲೆಗೆ ಬೆಂಕಿ ಬಿದ್ದಿದ್ದರೆ ನೀರಿಗೆ ಅದನ್ನು ಆರಿಸುವ ಶಕ್ತಿ ಇರಲಿಲ್ಲ. ಕೂಡಲೇ ಕನ್ನಡಿಯ ಮುಂದೆ ನಿಂತು, ಇಷ್ಟು ವರ್ಷ ನನಗೆ ನಾನೇ ಶಿಕ್ಷೆ ಅನುಭವಿಸಿದೆನಾ ಎಂಬ ಪ್ರಶ್ನೆ ಮನದಲ್ಲಿ ಕಾಡತೊಡಗಿತು. ನನ್ನ ಯಜಮಾನ ನನಗೆ ಮೋಸ ಮಾಡಿ ನನ್ನನ್ನು ಬಿಟ್ಟು ಹೋದರು. ನಾನು ನನಗೆ ನಾನೇ ದ್ರೋಹ ಬಗೆದುಕೊಂಡೆನಾ? ಸಂತೋಷವಾಗಿ ಇರಬೇಕಿದ್ದ ವಯಸ್ಸಿನಲ್ಲಿ ಇಷ್ಟು ವರ್ಷ ನಾನು ಏಕೆ ಹೀಗೆ ಇದ್ದೆ? ನನ್ನ ಸಮಯವನ್ನು ನಾನೇ ಹಾಳು ಮಾಡಿಕೊಂಡೆನಾ? ದೇವರೇ ನನಗೆ ಮೋಸ ಮಾಡಿದನಾ? ಹೀಗೆ ಸಾವಿರಾರು ಪ್ರಶ್ನೆಗಳಿಗೆ ನನ್ನ ಬಳಿ ಉತ್ತರವೇ ಇರಲಿಲ್ಲ. ಹೀಗೆ ಮನದಲ್ಲಿದ್ದ ಪ್ರಶ್ನೆಗಳಿಗೆ ಒಂದೇ ಉತ್ತರ ಎಂದು ಯೋಚಿಸಿ ಅವತ್ತೇ ನಾನು ಒಂದು ದೃಢ ನಿರ್ಧಾರವನ್ನು ಮಾಡಿದೆ. ನಾನಿನ್ನು ಬದುಕಿ ಬಾಳಬೇಕು. ನನಗೆ ನನ್ನದೇ ಆದ ಜೀವನವಿದೆ. ಹೇಗಾದರೂ ಮಾಡಿ ಇದಕ್ಕೆ ಒಂದು ಅಂತ್ಯವನ್ನು ಹಾಡಬೇಕು. ಹಾಗಿದ್ದರೆ ಇದಕ್ಕೆ ಹೇಗೆ ಅಂತ್ಯ ಹಾಡಬೇಕು ಎಂದು ಯೋಚಿಸುತ್ತಿದ್ದಾಗಲೇ ನನಗೆ ನೆನಪಾಗಿದ್ದು ಆಫೀಸಿನ ನನ್ನ ಸಹೋದ್ಯೋಗಿ ಶ್ರೀಕಾಂತ್. ಆದರೆ ಅವನು ಈ ಕೆಲಸಕ್ಕೆ ಅಷ್ಟು ನಂಬಿಕಸ್ಥನಲ್ಲ, ಎಲ್ಲರ ಮುಂದೆ ಹೇಳಿದರೆ ಎಂದು ಮತ್ತೆ ಭಯವಾಗತೊಡಗಿತು. ಹೀಗೆ ನೂರಾರು ಜನರು ಕಣ್ಣು ಮುಂದೆ ಬಂದರು. ಸಹಿತ ಯಾರಿಗಾದರೂ ಈ ವಿಷಯ ಗೊತ್ತಾದರೆ ನನಗೆ ತೊಂದರೆಯಾಗುತ್ತದೆ ಎಂದು ಎನಿಸಿತು. ಹೀಗೆ ಯೋಚಿಸಿದ ಬಳಿಕ ಕೊನೆಗೆ ಒಬ್ಬ ಸಿಕ್ಕ ವ್ಯಕ್ತಿ ಎಂದರೆ ಚಿತಿನ್. ಆದರೆ ಅವನು ನನ್ನ ಸ್ನೇಹಿತೆಯ ಮಗ. ಅವನು ಈ ಕೆಲಸಕ್ಕೆ ಸರಿಯಾದ ವ್ಯಕ್ತಿಯೇ ಎಂದು ಯೋಚಿಸುವ ತಾಳ್ಮೆ ಕೂಡ ನನ್ನಲ್ಲಿ ಇರಲಿಲ್ಲ. ಹೀಗೆ ಯೋಚಿಸುತ್ತಾ ಹೋದರೆ ಜೀವನವೇ ಹಾಳಾಗಿ ಹೋಗುತ್ತದೆ. ಈಗಾಗಲೇ ಅರ್ಧ ಹಾಳಾಗಿ ಹೋಗಿದೆ. ಅವನು ಇಲ್ಲಿದ್ದು ಹಲವಾರು ತಿಂಗಳು ಕಳೆದಿವೆ. ನಮ್ಮ ನಡುವೆ ಸ್ನೇಹವಿದೆ. ಹೊರಗೆ ಹೇಳುವುದಿಲ್ಲ ಎನ್ನಿಸುತ್ತದೆ. ಅವನೇ ಈ ಕೆಲಸಕ್ಕೆ ಸರಿಯಾದ ವ್ಯಕ್ತಿ ಎಂದು ನಿರ್ಧಾರ ಮಾಡಿದೆ. ಅವನಿಗೆ ಎಲ್ಲವನ್ನೂ ಕಲಿಸಿದರೆ ನನಗೂ ಸಹಾಯ ಆಗುತ್ತೆ ಎಂದು ತೀರ್ಮಾನಿಸಿ ಕೂಡಲೇ ತಿಜೋರಿಯಲ್ಲಿ ಇಟ್ಟಿದ್ದ ತೆಳು ತೊಂಬತ್ತು ಹಾಕಿಕೊಂಡು ಹೊರಗೆ ಬಂದು ಅವನ ಕೊನೆಗೆ ಹೋಗಬೇಕು ಎನ್ನುವಾಗಲೇ ಅವನು ಎದ್ದು ಹೊರಗೆ ಬಂದು ನನ್ನನ್ನು ನೋಡಿದ.
ನನಗೆ ಒಂದು ಕ್ಷಣ ಎದೆ ಎಲ್ ಎಂದಿತು. ಆಮೇಲೆ ಅವನು ನಾನು ಚಹಾ ಕುಡಿಯುತ್ತಾ ಕುಳಿತಾಗ ಅವನ ಮುಖವನ್ನು ನೋಡಲು ನನಗೆ ಆಗಲಿಲ್ಲ, ಏಕೆಂದರೆ ಬೆಳ್ಳಂಬನ್ ಬೆಳಿಗ್ಗೆ ನೋಡಿದ ದೃಶ್ಯ ನನ್ನ ಕಣ್ಣ ಮುಂದೆ ಬರುತ್ತಿತ್ತು. ಅವನು ಚಹಾ ಕುಡಿಯುತ್ತಾ ಇವತ್ತು ಏನು ಸ್ಪೆಷಲ್ ಎಂದು ಕೇಳಿದ. ಆಗ ನಾನು ಏನಿಲ್ಲ ಎಂದೆ. ಆಗ ಅವನು ಇವತ್ತು ಬೇರೆ ರೀತಿಯೇ ಕಾಣುತ್ತಾ ಇದ್ದೀರಾ ಎಂದು ಹೇಳಿದ. ಆಗ ನಾನು ಮನಸ್ಸಿನಲ್ಲಿ ಯಾಕೋ ಜಿಂಕೆ ಬಲೆಯಲ್ಲಿ ಬೀಳುವ ಹಾಗೆ ಕಾಣುತ್ತದೆ ಎಂದುಕೊಂಡು ನಾನು ಇವತ್ತು ಆಫೀಸ್ಗೆ ಹೋಗುವುದಿಲ್ಲ, ರಜೆ ಹಾಕಿದ್ದೇನೆ, ಹೋಗೋಕೆ ಬೇಜಾರು ಎಂದು ಹೇಳಿದೆ. ಆಗ ಅವನು ಸರಿ, ಹಾಗಿದ್ದರೆ ನಾನು ಇವತ್ತು ಹೋಗುವುದಿಲ್ಲ, ಬರೀ ಒಂದು ಕ್ಲಾಸ್ ಇದೆ, ಸುಮ್ಮನೆ ಯಾಕೆ ಅಷ್ಟು ದೂರ ಹೋಗಬೇಕು, ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿದ. ಅವನ ಮಾತು ಕೇಳಿ ನನಗೆ ಖುಷಿಯಾಗಿದ್ದರೂ ಸಹಿತ ಅದನ್ನು ತೋರಿಸಿಕೊಳ್ಳದೆ ಸರಿ ಅಂತ ಹೇಳಿ ಸುಮ್ಮನಾದೆ. ನಾನು ಅವನ ಮುಖವನ್ನೇ ನೋಡುತ್ತಾ ಇದ್ದೆ. ಅವನು ಪ್ರತಿದಿನದಂತೆ ಕಾಲೇಜಿನ ಎಲ್ಲಾ ಕತೆಗಳನ್ನು ಹೇಳ್ತಾ ಇದ್ದ. ಆದರೆ ಇವನಿಗೆ ನಾನು ಹೇಗೆ ನೇರವಾಗಿ ನನಗೆ ಬೇಕಾಗಿದ್ದನ್ನು ಕೇಳುವುದು ಎಂದು ಯೋಚಿಸುತ್ತಾ ಇದ್ದೆ. ಅದಕ್ಕಿದ್ದಂತೆ ತಟ್ಟನೆ ಒಂದು ಉಪಾಯ ಮಾಡಿದೆ. ನಿನಗೆ ಯಾರು ಸ್ನೇಹಿತೆಯರು ಇಲ್ವಾ ಎಂದು ಕೇಳಿದಾಗ ಅವನು ಮುಖ ಸಪ್ಪೆ ಹಾಕಿದ. ನಾನು ಯಾಕೆ ಎಂದು ಕೇಳಿದಾಗ ಅವನು ಯಾರಿಲ್ಲ ಎಂದು ಹೇಳಿದ. ಆಮೇಲೆ ನಾನು ಸರಿ, ಹಾಗಿದ್ರೆ ಏನಾದರೂ ಊರಲ್ಲಿ ಯಾವಾಗಾದರೂ ಆ ಕೆಲಸ ಎಂದು ಕೇಳಿದಾಗ ಅವನು ಸುಮ್ಮನಿದ್ದ. ಆಮೇಲೆ ನಾನು ಪರವಾಗಿಲ್ಲ ಹೇಳು, ನನ್ನ ಮುಂದೆ ಏನು ಹೇಳೋಕೆ ಏನು ತೊಂದರೆ ಎಂದಾಗ ಅವನು ಇಲ್ಲ ಎಂದ. ಆಗ ನಾನು ಮತ್ತೆ ಅದನ್ನೆಲ್ಲ ಹೇಗೆ ಮಾಡ್ತೀಯ ಎಂದಾಗ ಅವನು ಯಾರಾದರೂ ಹೇಳಿಕೊಟ್ರೆ ಅಂತ ನನ್ನ ಕಡೆಗೆ ನೋಡಿದ. ನಾನು ಕೂಡಲೇ ಅವನಿಗೆ ಕರೆದುಕೊಂಡು ಹೋಗಿ ಬೆಳ್ಳಂಬನ್ ಬೆಳಿಗ್ಗೆ ಮೇಲೆದು ಡ್ಯಾನ್ಸ್ ಮಾಡಿದೆ. ಆ ದಿನ ಆಫೀಸಿಗೆ ರಜೆ ಹಾಕಿದ್ದರೂ ಕೂಡ ಡ್ಯಾನ್ಸ್ ಮಾಡಿ ಸುಸ್ತಾಗಿ ಬಿಟ್ಟಿತ್ತು. ಅವನಿಗೆ ಏನೂ ಗೊತ್ತಿಲ್ಲದಿದ್ದರಿಂದ ಎಲ್ಲವನ್ನೂ ಅವನಿಗೆ ನಾನೇ ಹೇಳಿಕೊಟ್ಟೆ. ಆಮೇಲೆ ಸಾಯಂಕಾಲದ ಹೊತ್ತಿಗೆ ಅವನೇ ಕಲಿತು ಮತ್ತೊಮ್ಮೆ ಎಲ್ಲಾ ಕೆಲಸವನ್ನು ಮತ್ತೆ ಮಾಡಿ ಮುಗಿಸಿದ್ದ. ನಾನು ನಡುನಡುವೆ ಹಾಡನ್ನೂ ಕೂಡ ಹಾಡಿದೆ. ನನಗೆ ಖುಷಿಯಾಗಿ ಕೊನೆಗೆ ಕಣ್ಣೀರು ಬಂದಿತ್ತು. ಆಮೇಲೆ ಹೊರಗೆ ಊಟಕ್ಕೆ ಹೋಗಿ ಬಂದೆವು. ಆ ದಿನ ನನಗೆ ಕೋಟಿ ರೂಪಾಯಿ ಕೊಟ್ಟರೂ ಸಿಗದಷ್ಟು ಖುಷಿಯಾಗಿ ಬಿಟ್ಟಿತ್ತು. ಬತ್ತಿ ಹೋಗಿದ್ದ ಎಲ್ಲಾ ಕನಸುಗಳು ನನಸಾಗಿ ಬಿಟ್ಟಿದ್ದವು. ಈ ಹಿಂದೆ ನಾನು ಬಿಟ್ಟಿದ್ದ ಕೆಲಸವೆಲ್ಲ ಪೂರ್ಣವಾಗಿ ಬಿಟ್ಟಿತ್ತು. ನಾನು ಜೀವನದಲ್ಲಿ ಕಳೆದುಕೊಂಡಿದ್ದು ನನಗೆ ಮತ್ತೊಮ್ಮೆ ಸಿಕ್ಕಿತ್ತು. ಹೀಗೆ ಅವನು ಇರುವವರೆಗೆ ನನಗೆ ಯಾವುದೇ ಕಷ್ಟವಿರಲಿಲ್ಲ. ಆಮೇಲೆ ಒಂದು ವರ್ಷದ ಬಳಿಕ ಅವನು ಮತ್ತೆ ತಮ್ಮ ಊರಿಗೆ ಹೋಗಿ ತನ್ನ ಶಿಕ್ಷಣವನ್ನು ಮುಂದುವರೆಸಿದ. ಆದರೆ ಆಗೊಮ್ಮೆ ಈಗೊಮ್ಮೆ ನಮ್ಮ ಊರಿಗೆ ಬಂದಾಗ ಮನೆಗೆ ಬಂದು ಕೆಲಸವನ್ನು ಮಾಡಿ ಹೋಗುತ್ತಿದ್ದ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.